ಹಾಯ್, ಹೇಗಿದ್ದೀರಾ ಎಲ್ಲರೂ? ಆರಾಮಾಗಿದ್ದೀರಾ ಅನ್ಕೊಳ್ತೀನಿ. ಸೊ ಇವತ್ತಿನ ವಿಷಯ ಬಂದ್ಬಿಟ್ಟು ರಾಜ್ಯದ ಸಮೀಕರಣಗಳು, ಸೊ ಈಕ್ವೇಷನ್ಸ್ ಆಫ್ ಸ್ಟೇಟ್ ಅಂತ ಹೇಳಿ. ನೈಜ ಅನಿಲ ವರ್ತನೆಯನ್ನು ವಿವರಿಸಲು ಆದರ್ಶ ಅನಿಲ ಕಾನೂನು ಸಾಕಾಗುವುದಿಲ್ಲ. ಈ ಕಾನೂನು ನೈಜ ಅನಿಲಗಳಿಗೆ ಸಾಮಾನ್ಯ ಒತ್ತಡದಲ್ಲಿ ಅಂದಾಜು ಎಂದು ನೋಡಲಾಗುತ್ತದೆ. ಮೀನ್ಸ್ ಅಂದರೆ ನಮ್ಮ ಅನಿಲಗಳು ನೈಜ ಅನಿಲಗಳಾಗಿದ್ದಾವೆ. ಇದರಲ್ಲಿ ನಾವು ಬಳಸುವಂತಹ ಕಾನೂನು ಯಾವುದಿದೆ ಅಂತ ಹೇಳಿದರೆ ಅದು ಆದರ್ಶ ಅನಿಲ ಕಾನೂನು ಆಗಿರುತ್ತೆ. ಸೊ ಇದರಲ್ಲಿ ಕೆಲವೊಂದು ಮುಖ್ಯವಾದ ಅಂಶಗಳನ್ನು ನಾವು ನೋಡುಕ ನೋಡುತ್ತಾ ಇದ್ದೇವೆ. ನಾವು ಇವೆಲ್ಲ ಅಂಶಗಳನ್ನು ನೋಡಿ ಅದನ್ನು ನಮ್ಮ ನೈಜ ಅನಿಲಗಳಿಗೆ ಹೋಲಿಕೆ ಆಗುವಂತೆ ನಾವು ಬಳಕೆ ಮಾಡುವಂಥದ್ದು ಕಾಣ್ತಾ ಇದ್ದೀವಿ. ಸೊ ನೋಡಿ, ಮೊದಲನೇದು ಸಮಿತ ಸೀಮಿತಗೊಳಿಸುವ ಪರಿಸ್ಥಿತಿಗಳು. ರಾಜ್ಯವು ಈ ಷರತ್ತುಗಳನ್ನು ಪೂರೈಸಬೇಕು. ಮೊದಲನೇದು P V equals R T at P equal zero ಆದಾಗ ಎಲ್ಲ ಸಮೀಕರಣಗಳು ಕಡಿಮೆ ಒತ್ತಡದಲ್ಲಿ ಆದರ್ಶ ಅನಿಲ ಸಮೀಕರಣಕ್ಕೆ ಕಡಿಮೆಯಾಗುತ್ತವೆ. ಒತ್ತಡ ಕಮ್ಮಿ ಇದ್ದಾಗ ನಮ್ಮ ಎಲ್ಲ ಸಮೀಕರಣಗಳು ನಮ್ಮ ಆದರ್ಶ ಅನಿಲ ಸಮೀಕರಣಕ್ಕೆ ಕಡಿಮೆಯಾಗುತ್ತವೆ ಅಂತ ಹೇಳ್ತಾ ಇದ್ದಾರೆ. ಸೊ ಒತ್ತಡದ ವಿರುದ್ಧ ಪಿ ವಿ ಐಸೋಥರ್ಮ್ ಇಳಿಜಾರು ಸಮಾನವಾಗಿರಬಹುದು, ಸೊನ್ನೆಕ್ಕಿಂತ ಹೆಚ್ಚು ಅಥವಾ ಕಡಿಮೆ ಇರಬಹುದು. ನೋಡಿ, dou of P V divided by dou P at constant T less than or equal to zero, ಅಲ್ಲಿ ಪಿ ಟೆಂಡ್ಸ್ ಟು ಝೀರೋ ಆದಾಗ ಪಿ ಟಿ ವಕ್ರರೇಖೆಯು ಅತಿ ಹೆಚ್ಚು ಸಾಂದ್ರತೆಯನ್ನು ಹೊರತುಪಡಿಸಿ ರೇಖೀಯವಾಗಿರುತ್ತದೆ. Dou P by dou V at T equal zero. So ಇವೆಲ್ಲ ನಮಗೆ ಮೂರು ಕೂಡ ಅಂಶಗಳನ್ನು ನಾವು ಪಾಲನೆ ಮಾಡಬೇಕು, ನಮ್ಮ ಆದರ್ಶ ಅನಿಲ ಕಾನೂನು ನಮಗೆ ನೈಜ ಅನಿಲಗಳಿಗೆ ಹೋಲಿಕೆ ಆಗಬೇಕಾದ್ರೆ. ಲಾಸ್ಟಿಗೆ ಕೊನೆಯಲ್ಲಿ ಸ್ಥಿರ ತಾಪಮಾನದಲ್ಲಿ ಪಿ ವಿ ಕರ್ವ್ ನಿರ್ಣಾಯಕ ಹಂತದಲ್ಲಿ ಸೀಳಹರಿವಿನ ಬಿಂದುವನ್ನು ಪ್ರದರ್ಶಿಸ ಬ ಪ್ರದರ್ಶಿಸಬೇಕು. ಸೊ ನಮ್ಮ ಕ್ರಿಟಿಕಲ್ ಪಾಯಿಂಟ್, ಸೀಳಹರಿವಿನ ಬಿಂದು, ಕ್ರಿಟಿಕಲ್ ಪಾಯಿಂಟನ್ನು ನಾವು P V isotherm or P V curve, sorry, P V ಕರ್ವನ್ನು ನಾವು ಕಾನ್ಸ್ಟೆಂಟ್ ಟೆಂಪ್ರೇಚರ್ ಇದ್ದಾಗ ಅದರಲ್ಲಿ ನಾವು ನೋಡಬಹುದು ಅಂತ ಹೇಳಿ, ಪ್ರದರ್ಶಿಸಬಹುದು ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿಗೆ ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ.